ಸ್ನೇಹಿತರೆ, ಈ ಚಿತ್ರ ನೋಡ್ತಿದ್ದೇವೆ, ಯಾವ ಹೂವು ಇದು ಅಂತ ನೀವು ತಲೆ ಕೆಡಿಸ್ಕೊಂಡಿದ್ದೀರಂತ ಕಾಣ್ತದೆ. ಇದನ್ನು ಕೋಡನ್ನು ನೋಡಿದಾಗ, ಇದರ ಕಾಯನ್ನು ನೋಡಿದಾಗ ನಿಮಗೆ ಅರ್ಥವಾದೀತು ಇದು ಏನಂತ. ಇದು ತುಳುವಿನಲ್ಲಿ ನಾಯಸೊಲಂಗ ಅಂತ ಹೇಳ್ತೇವೆ. ಇದು ತುಂಬ ತುರಿಕೆಯನ್ನು ಹೊಂದಿರುವಂಥ ಒಂದು ವಸ್ತು. ಈ ಕಾಯಿಯಲ್ಲಿರುವಂತಹ ರೋಮಗಳು ನಮ್ಮ ಮೈ ಮೇಲೆ ತಾಗಿದರೆ ವಿಪರೀತ ತುರಿಕೆಯನ್ನು ಉಂಟು ಮಾಡ್ತದೆ ಸ್ನೇಹಿತರೆ. ಇಲ್ಲಿ ಯಾಕೆ ಈ ವಿಷಯ ಬಂತು ಅಂತ ಹೇಳಿದರೆ, ಇದೇ ವರ್ಗಕ್ಕೆ ಸೇರಿದ ಕೆಲವು ಗಿಡಗಳ ಪರಿಚಯವನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೇನೆ. ನಾನು ಈ ವಿಡಿಯೋದಲ್ಲಿ ಈ ವೆಲ್ವೆಟ್ ಬೀನ್ಸ್ನ ಮಹತ್ವಗಳು, ಅದರ ಒಂದು ಉಪಯೋಗ ಏನಿದೆ ಅಂತ ಎಲ್ಲ ವಿವರವಾಗಿ ನಾನು ಹೇಳ್ತೇನೆ. ಹಾಗೆಯೇ ಈ ವಿಡಿಯೋದ ಕೊನೆಯಲ್ಲಿ ಸ್ನೇಹಿತರೆ ಒಂದು ಅತಿ ಮುಖ್ಯ ಒಂದು ವಿಷಯವನ್ನು ಹೇಳ್ತೇನೆ. ಯಾಕಂತ ಹೇಳಿದರೆ, ಇಂತಹ ಗಿಡಗಳನ್ನು ಯಾಕೆ ನೆಡಬಾರ್ದು ಅಂತಲೂ ಒಂದು ಮುಖ್ಯ ಮಾಹಿತಿ ಇದೆ. ಅದನ್ನು ಈ ವಿಡಿಯೋದ ಕೊನೆಯಲ್ಲಿ ಹೇಳಿದ್ದೇನೆ. ಹಾಗಾಗಿ ನೀವು ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಈ ವೇಲ್ವೆಟ್ ಬೀನ್ಸ್ ಅನ್ನೋದು ಅಲಸಂಡೆ ವರ್ಗಕ್ಕೆ ಸೇರಿರುವಂಥ ಒಂದು ದ್ವಿದಳ ಜಾತಿಯ ಬೆಳೆ. ಇದರಲ್ಲಿ ನೋಡಿ ಅಲಸಂಡೆಯ ರೀತಿಯೇ ಕೋಡುಗಳು ಕಾಣ್ತಾ ಇದೆ. ಅದರ ಅದು ಅಲಸಂಡೆ ರೀತಿಯ ಹೂವನ್ನೇ ಇದರಲ್ಲೂ ಕಾಣಬಹುದು. ಇದು ನಮ್ಮ ಭೂಮಿಯಲ್ಲಿ ಯಾಕೆ ನೆಡಬೇಕಂತ ಹೇಳಿದರೆ, ಇದು ನಮ್ಮ ಇದನ್ನು ಒಮ್ಮೆ ನೆಟ್ಟರೆ ಇದು ಇಡೀ ಭೂಮಿಯಲ್ಲಿ ಇದು ಹರಡಿಕೊಂಡು ಬೆಳೆಯುತ್ತದೆ. ಹಾಗಾಗಿ ನಮ್ಮ ಭೂಮಿಗೆ ಯಾವುದೇ ಸೂರ್ಯನ ಶಾಖ ತಟ್ಟುವುದಿಲ್ಲ. ಹಾಗೆಯೇ ಭೂಮಿಯಿಂದ ನೀರು ಆವಿಯಾಗುವಂತಹ ಒಂದು ಪ್ರಕ್ರಿಯೆಯನ್ನು ಇದು ತಡೆಗಟ್ತದೆ. ಸ್ನೇಹಿತರೆ, ನೀವು ಎಂತಹುದೇ ಬರಡು ಮಣ್ಣಿನಲ್ಲಿ ಬೇಕಾದರೂ ಇದನ್ನು ನೆಟ್ಟು ಬಿಟ್ಟರೆ ಎರಡರಿಂದ ಮೂರು ವರ್ಷದೊಳಗೆ ನಮ್ಮ ತೋಟ ಗುಣಲಕ್ಷಣ ಬದಲಿಸಿ ಅತ್ಯಂತ ಫಲವತ್ತತೆಯ ಮಣ್ಣಾಗಿ ಬದಲಾವಣೆ ಹೊಂದ್ತದೆ. ಯಾಕಂತ ಹೇಳಿದರೆ ಇದರ ಅಡಿಯಲ್ಲಿ ಯಥೇಚ್ಛವಾಗಿ ನಮಗೆ ಎರೆಹುಳು, ಗೆದ್ದಲು ಮತ್ತು ಇನ್ನಿತರಂತಹ ನಮಗೆ ಬಹುಪಯೋಗಿ ಕೀಟಗಳು ತನ್ನ ವಂಶಾಭಿವೃದ್ಧಿಯನ್ನು ಮಾಡಿಕೊಂಡು ಅದರ ಗೊಬ್ಬರವನ್ನು ಭೂಮಿಗೆ ಕೊಟ್ಟು ನಮ್ಮ ಭೂಮಿಯನ್ನು ಫಲವತ್ತತೆಯನ್ನಾಗಿ ಮಾಡ್ತದೆ. ಸ್ನೇಹಿತರೆ, ಈ ಗಿಡವನ್ನು ನೆಡಬೇಕಾದ್ರೆ ದೊಡ್ಡ ಕೆಲಸ ಏನಿಲ್ಲ. ಇದರಲ್ಲಿ ಕೋಡು ಬಂದು ಅದರೊಳಗೆ ಬೀಜ ಇರ್ತದೆ. ಅಲಸಂಡೆ ಬೀಜ ರೀತಿಯ ನೋಡಿ, ಹಾಗೆ ಕೋಡಿನೊಳಗೆ ಅಲಸಂಡೆ ರೀತಿಯ ಬೀಜ ಇರ್ತದೆ. ಅದನ್ನು ನಾವು ಬಿತ್ತನೆ ಮಾಡಿ ಇಂತಹ ಗಿಡಗಳನ್ನು ಪಡೆಯಬಹುದು. ಇದು ಆನ್ಲೈನ್ನಲ್ಲಿ ಕೂಡ ಇದರ ಬೀಜಗಳು ಲಭ್ಯವಿದೆ ಸ್ನೇಹಿತರೆ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. ಅಮೆಜಾನ್ನಲ್ಲಿ ಸಿಗ್ತದೆ ಇದರ ಬೀಜಗಳು. ನಮಗೆ ಎಷ್ಟು ಬೇಕೋ ಅಷ್ಟನ್ನು ತರಿಸಿ ಇಂತಹ ಮುಚ್ಚಿಗೆಯನ್ನು ನಾವು ಮಾಡ್ಬೋದು. ನೋಡಿ ಸ್ನೇಹಿತರೆ, ಇದು ನನ್ನ ಅಡಿಕೆ ತೋಟ. ಇದರಲ್ಲಿ ನೀವು ಎಲ್ಲ ಕಡೆನೂ ಇದೇ ಬಳ್ಳಿಯನ್ನು ಕಾಣ್ಬೋದು. ಆದರೆ ಈ ಬಳ್ಳಿಯ ತಳಿ ಮಾತ್ರ ಸ್ವಲ್ಪ ಬೇರೆ. ಯಾಕಂತ ಹೇಳಿದರೆ ಇದರಲ್ಲಿ ಯಾವುದೇ ಕೋಡುಗಳಾಗಲಿ ಹೂವಾಗಲಿ ಬಿಡುವುದಿಲ್ಲ. ಇದರಲ್ಲಿ ನಾವು ಗಿಡವನ್ನು ಮಾಡಬೇಕಾದ್ರೆ ಇದರ ಬಳ್ಳಿಯ ಕಟ್ಟಿಂಗನ್ನು ತಂದು ನಮ್ಮ ಭೂಮಿಯಲ್ಲಿ ನೆಟ್ಟರೆ, ಅಂದರೆ ಮಳೆಗಾಲದಲ್ಲಿ ನೆಟ್ಟು ಬಿಟ್ಟರೆ ಹೇರಳವಾಗಿ ಬೆಳೆಯುತ್ತದೆ. ಒಮ್ಮೆ ಈ ಗಿಡ ಬದುಕಿದೆ ಅಂತ ಹೇಳಿದರೆ ಮತ್ತೆ ಮುಗೀತು ಸ್ನೇಹಿತರೆ, ನಮಗೆ ಯಾವುದೇ ಕೆಲಸ ಇದರಲ್ಲಿ ಇಲ್ಲ ಅಂತ ಹೇಳಿದರೆ ಇದು ನಮ್ಮ ಇಡೀ ಭೂಮಿಯನ್ನು ಇದು ಆವರಿಸಿಕೊಳ್ತದೆ. ನಾವು ಬೇಸಿಗೆ ಕಾಲದಲ್ಲಿ ಹಸಿರಾಗಿ ತುಂಬ ತಂಪಾಗಿ ಕಾಣ್ತದೆ, ವಾತಾವರಣವೇ ತಂಪಾಗಿರ್ತದೆ. ಅಂದರೆ ನಮಗೆ ಎಲ್ಲ ಕಡೆನೂ ಹಚ್ಚ ಹಸಿರಿನಿಂದ ತೋಟ ಕಂಗೊಳಿಸುವುದರಿಂದ ನಮ್ಮ ಮನಸ್ಸಿಗೂ ಒಂದು ಖುಷಿ ಕಾಣ್ತದೆ. ಹಾಗೆ ನೋಡಿ, ಇದು ನಾವು ಹಾಗೇನೆ ಬಿಟ್ಟರೆ ಹೀಗೆ ಅಡಿಕೆ ಮರಕ್ಕೆ ಹಬ್ತದೆ ನೋಡಿ ಸ್ನೇಹಿತರೆ. ಆದರೆ ಇದು ಏನು ದೊಡ್ಡ ಕೆಲಸವಲ್ಲ. ನಾವು ಖಾಲಿ ಕೈಯಿಂದ ಮೇಲೆಯಿಂದ ಹೀಗೆ ಕೆಳಗೆ ಮಾಡಿದರೆ ಅದು ನೇರವಾಗಿ ಭೂಮಿಗೆ ಬಂದು ಬೀಳ್ತದೆ. ನಾವೊಂದು ಹತ್ತು ಹದಿನೈದು ದಿನಕ್ಕೊಮ್ಮೆ ಹೀಗೆ ಅಡಿಕೆ ಮರಕ್ಕೆ ಹತ್ತುವುದನ್ನು ಹೀಗೆ ಮಾಡಿದರೆ ಅಲ್ಲಿಗೆ ಮುಗೀತು ಕೆಲಸ. ಈ ರೀತಿ ನಾವು ಮಲ್ಚಿಂಗನ್ನು ಮಾಡಿದರೆ ನಮ್ಮ ತೋಟಕ್ಕೆ ಯಾವುದೇ ಗೊಬ್ಬರವನ್ನು ನಾವು ಕೊಡುವಂಥ ಅಗತ್ಯನೇ ಬರುವುದಿಲ್ಲ. ಹಾಗೇನೆ ಸ್ನೇಹಿತರೆ, ಇದರ ನಿರ್ವಹಣೆಯು ದೊಡ್ಡ ಕಷ್ಟ ಏನಿಲ್ಲ. ವಿಪರೀತ ನಮಗೆ ಇದು ಭೂಮಿಯಲ್ಲಿ ಹಬ್ಬಿದೆ ಅಂತ ಹೇಳಿದರೆ ನಾವು ಒಮ್ಮೆ ವೀಡ್ ಕಟ್ಟರ್ನಿಂದ ಬ್ಲೇಡ್ ಹಾಕಿ ಇದನ್ನು ನಾವು ನೆಲಮಟ್ಟದಿಂದ ಸ್ವಲ್ಪ ಎತ್ತರದಲ್ಲಿ ಕಟ್ಟಿಂಗ್ ಮಾಡಿದರೆ ಮತ್ತೆ ಒಂದು ಎರಡು ಮೂರು ತಿಂಗಳಲ್ಲಿ ಚಿಗುರಿ ಪುನಃ ಮೊದಲಿನಂತೆ ಆಗ್ತದೆ. ಒಳ್ಳೆಯ ಗೊಬ್ಬರವು ಭೂಮಿಗೆ ದೊರೆಯುತ್ತದೆ. ಸ್ನೇಹಿತರೆ, ಇದು ಇರುವ ಭೂಮಿಯನ್ನೊಮ್ಮೆ ನೋಡಿ, ಎಷ್ಟು ದಪ್ಪದಲ್ಲಿ ಗೊಬ್ಬರ ಆಗಿದೆ ಅಂತ ನೋಡಿ, ನೀವೇ ಕಣ್ಣಾರೆ ನೋಡ್ಬೋದು. ನಾವು ಒಂದು ಒಂದು ಅಡಿಯಷ್ಟು ಗೊಬ್ಬರದ ಹಾಗೆ ಬಿದ್ದಿದೆ. ಅಂದರೆ ಇಲ್ಲಿ ಕಾಡಿನಲ್ಲಿರುವ ಮಣ್ಣಿನ ರಚನೆಯನ್ನು ಇಲ್ಲಿ ಕಾಣ್ಬೋದು. ನಾವು ಕೈ ಹಾಕಿದಲ್ಲೆಲ್ಲ ಎರೆಹುಳುವಿನ ಗೊಬ್ಬರ ಸಿಗ್ತದೆ ನೋಡಿ ಸ್ನೇಹಿತರೆ. ಹಾಗೆಯೇ ಹ್ಯೂಮಸ್ ಅಂತ ಹೇಳ್ತೇವೆ, ಸಾವಯವ ಇಂಗಾಲ ಅಂತ ಹೇಳ್ತೇವೆ. ಅಂತ ಹೇಳಿದರೆ ಯಾವುದೇ ನಾವು ವಸ್ತು ಹಾಕಿದ್ರು ಅದು ಅಲ್ಲಿ ನೋಡಿ, ಇದು ಕಪ್ ಇದ್ದಿಲಿನಂತ ರಚನೆ ಕಾಣ್ಬೋದು ನೋಡಿ ಸ್ನೇಹಿತರೆ. ಅಂದರೆ ಇದಕ್ಕೆ ನಾವು ಸಾವಯವ ಇಂಗಾಲ ಅಂತ ಹೇಳೋದು. ಇದು ಇಂತಹ ರಚನೆ ಕಾಡಿನಲ್ಲಿ ಮಾತ್ರ ಕಾಣಸಿಗೋದು. ಆದರೆ ನಮ್ಮ ಅಡಿಕೆ ತೋಟದಲ್ಲಿ ಇದು ಈ ರೀತಿ ಕಾಣ್ತದೆ ನೋಡಿ ಸ್ನೇಹಿತರೆ. ಇದಕ್ಕೆ ನಾವು ಯಾಕೆ ಗೊಬ್ಬರ ಹಾಕಬೇಕಂತ ನೀವೇ ಹೇಳ್ಬೋದು. ಅಷ್ಟೇ ಅಲ್ಲ ಸ್ನೇಹಿತರೆ, ಇದರಲ್ಲಿ ಇನ್ನೊಂದು ಮುಖ್ಯ ವಿಷಯ ಲಾಭ ಏನಂತ ಹೇಳಿದರೆ, ನಾವು ಸ್ವಲ್ಪ ನೀರು ಕೊಟ್ಟರು ಸಾಕಾಗ್ತದೆ. ಯಾಕೆ ಹೇಳಿ, ನೀರು ಆವಿಯಾಗುವ ಪ್ರಮಾಣವನ್ನು ಇದು ತಡೆಗಟ್ತದೆ. ನಾವು ಸ್ವಲ್ಪ ನೀರು ಹಾಕಿದ್ರೂ ನಮ್ಮ ಭೂಮಿಯಲ್ಲಿ ನೀರು ಹಾಗೆ ತೇವಾಂಶವನ್ನು ಅದು ಕಾಯ್ದುಕೊಂಡಿರ್ತದೆ. ಯಾಕಂತ ಹೇಳಿದರೆ ಬಿಸಿಲು ಬೀಳುವುದಿಲ್ಲಲ್ಲ ನೆಲಕ್ಕೆ, ನೇರವಾಗಿ ಬಿಸಿಲು ಬಿದ್ದರೆ ಮಾತ್ರ ನಮ್ಮ ನೀರಿನ ಅಂಶ ಆವಿಯಾಗಿ ಹೋಗ್ತದೆ. ಇದರಲ್ಲಿ ನೋಡಿ, ಇಷ್ಟು ದಪ್ಪವಾಗಿ ಇಷ್ಟು ಕಸ ಬಿದ್ದುಕೊಂಡಿದೆ, ಇಷ್ಟು ಗೊಬ್ಬರದ ಹಾಗೆ ಭೂಮಿಯಲ್ಲಿ ಇರುವಾಗ ಅದು ಕೂಡ ತಂಪು ತಂಪಾಗಿ ಒಳ್ಳೆ ನಮ್ಮ ಹ ನಡೆದಾಡುವಾಗ ಎಲ್ಲ ಚಪ್ಪಲ್ ತೆಗೆದು ನಡೆದಾಡಿದ್ರು ಕೂಡ ಹಾಸಿಗೆಯಲ್ಲಿ ನಡೆದ ಹಾಗೆ ಮೆದುವಾಗಿರ್ತದೆ. ಅಷ್ಟು ಭೂಮಿಯನ್ನು ಇದು ಪರಿಪೂರ್ಣವಾಗಿ ಮಾಡ್ತದೆ ಸ್ನೇಹಿತರೆ. ನಾನು ಈ ಗಿಡ ಎಲ್ಲಿದೆಯೋ ಅಲ್ಲಿ ಎಲ್ಲ ನಾವು ರಾಶಿ ರಾಶಿ ಗೊಬ್ಬರವನ್ನು ಕಾಣ್ಬೋದು. ಹಾಗಾಗಿ ನಾನು ಇದಕ್ಕೆ ಯಾವುದೇ ರಾಸಾಯನಿಕ ಗೊಬ್ಬರವಾಗಲಿ, ಹಣ ಕೊಟ್ಟು ತರುವಂತಹ ಯಾವುದೇ ಕೋಳಿ ಗೊಬ್ಬರವಾಗಲಿ, ಆಡಿನ ಹಿಕ್ಕೆ ಆಗಲಿ, ಇನ್ನಿತರ ಮತ್ತು ಸಾವಯವ ಗೊಬ್ಬರ ಆಗುವಂತಹ ಹಿಂಡಿಗಳನ್ನಾಗಲಿ ನಾನು ಯಾವುದೇವನ್ನು ಹಾಕುವುದಿಲ್ಲ. ಆದರೂ ನನ್ನ ತೋಟ ಅತ್ಯಂತ ಫಲವತ್ತಾಗಿ ಸ ಒಳ್ಳೆಯ ಇಳುವರಿಯನ್ನು ನನಗೆ ಕೊಡ್ತಾ ಇದೆ.
ಸ್ನೇಹಿತರೆ, ಇದಕ್ಕೆ ಮ್ಯಾಜಿಕ್ ಗಿಡ ಅಂತಲೂ ಹೇಳ್ತಾರೆ. ಯಾಕೆ ನೋಡಿ ನೋಡಿ ನೀವೇ ನೋಡಿ ಎಷ್ಟು ಗೊಬ್ಬರ ಆಗಿದೆ ಅಂತ ನೀವೇ ನೋಡಿ. ಇದಕ್ಕೆ ಮ್ಯಾಜಿಕ್ ಬಳ್ಳಿ ಅಂತ ಹೇಳದೆ ಇನ್ನೇನು ಹೇಳಬೇಕು? ನೋಡಿದ್ರಲ್ಲ ಸ್ನೇಹಿತರೆ, ಈ ವೆಲ್ವೆಟ್ ಬೀನ್ಸಿನ ಚಮತ್ಕಾರ. ಹೀಗೆ ನಾವು ಮಣ್ಣನ್ನು ತಯಾರು ಮಾಡಿದರೆ ನಾವು ಯಾಕೆ ಹಣ ಕೊಟ್ಟು ತರುವ ರಾಸಾಯನಿಕ ಗೊಬ್ಬರವಾಗಲಿ ಇನ್ನಿತರ ಗೊಬ್ಬರವನ್ನಾಗಲಿ ಹಾಕಬೇಕು, ನೀವೇ ಹೇಳಿ ಸ್ನೇಹಿತರೆ. ಈಗ ಒಂದು ಅತಿ ಮುಖ್ಯ ವಿಷಯಕ್ಕೆ ಬರೋಣ. ಈ ಒಂದು ಕಾರಣಕ್ಕಾಗಿ ಈ ಗಿಡವನ್ನು ನಾವು ನೆಡಲೇಬಾರದು. ನಿಮಗೆ ಆಶ್ಚರ್ಯವಾದೀತು, ಇದು ಏನು ಕಾರಣ ಅಂತ. ಹೌದು ಸ್ನೇಹಿತರೆ, ನಮ್ಮ ತೋಟದ ಆಸುಪಾಸಿನಲ್ಲಿ ಇಲ್ಲದಿದ್ದರೆ ನಮ್ಮ ತೋಟದ ಪಕ್ಕದಲ್ಲಿ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಆಗಲಿ ಇಲ್ಲವೇ ಯಾವುದೇ ಕರೆಂಟ್ ವೈರ್ ಹಾದು ಹೋಗಿದ್ದಲ್ಲಿ ಈ ಗಿಡವನ್ನು ನಾವು ನೆಡಲೇಬಾರ್ದು. ಯಾಕಂತ ಹೇಳಿದರೆ ಇದು ಮೇಲ್ನೋಟಕ್ಕೆ ಮಾತ್ರ ಹಸಿರಾಗಿರ್ತದೆ, ಇದರ ಒಳಗೆ ಎರಡರಿಂದ ಮೂರು ಅಡಿಯಷ್ಟು ತ ತರೆಗೆಲೆಗಳೆಲ್ಲ ತುಂಬಿ ಗೊಬ್ಬರದ ಹಾಗೆ ಆಗಿರ್ತದೆ. ಇದಕ್ಕೆ ಎಲ್ಲಿಯಾದರೂ ಬೆಂಕಿ ಕಿಡಿ ಬಿದ್ದರೆ ಕ್ಷಣಾರ್ಧದಲ್ಲಿ ನಮ್ಮ ತೋಟ ಸುಟ್ಟು ಭಸ್ಮ ಆಗ್ತದೆ. ಇಂತೆ ಹೀಗೇನೆ ಸುಟ್ಟು ಭಸ್ಮವಾದ ತುಂಬ ತೋಟವನ್ನು ನಾನು ನೋಡಿದ್ದೇನೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಬೆಂಕಿ ಅನಾಹುತದ ಹೆದರಿಕೆ ಇದ್ದವರು ಯಾವುದೇ ಕಾರಣಕ್ಕೂ ಈ ವೆಲ್ವೆಟ್ ಬೀನ್ಸಿನ ಸಹವಾಸಕ್ಕೆ ನೀವು ಹೋಗಬೇಡಿ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನೊಂದು ಮರಿಬೇಡಿ. ಯಾಕಂತ ಹೇಳಿದರೆ ಇಂತಹದೇ ಹೆಚ್ಚಿನ ಮಾಹಿತಿ, ಕೃಷಿ ಮಾಹಿತಿಯನ್ನು ನಿಮಗೆ ಹೇಳ್ತಾ ಇರ್ತೇನೆ. ಹಾಗೆಯೇ ಈ ವಿಡಿಯೋ ಖುಷಿಯಾಗಿದ್ದಲ್ಲಿ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.